Hi friends, welcome to our channel Vaishu putt kutumba volg. Friends ನೋಡ್ರಿ, ಈಗ ಮಧ್ಯಾಹ್ನ ಆಗೈತಿ. ನಾನಂತೂ ನಿಮ್ಮ ಜೊತೆ ಮಿನಿ ವ್ಲಾಗ್ ಶೇರ್ ಮಾಡಕತ್ತೀನಿ. ಇಷ್ಟ ಮಟ ನಾನು ಏನು ಮಾಡಿದ್ನಪ್ಪ ಅಂತಂದ್ರೆ, ಬೆಳಗ್ಗೆಲ್ಲ ಕೆಲಸ ಮುಗಿಸ್ಕೊಂಡು ನಿನ್ನಂತೂ ಬೆಳಗಾವೆಲ್ಲ ಅಡ್ಡಾಡಿ ಸುಸ್ತಾಗಿದ್ನಿ ರೀ. ಅದಕ್ಕೆ ಈಗ ಒಂದು 2 ತಾಸಾದರೂ ಒಂದು ಬಡ್ದು ಒಗ್ದಂಗೆ ನಿದ್ದೆ ಹತ್ತಿಬಿಟ್ಟಿತ್ತು. ಆ ಥರ ನಿದ್ದೆ ಮಾಡಿ ಎದ್ದೆ ನೋಡ್ರಿ ಫ್ರೆಂಡ್ಸ್. ಈಗ ಹುಡುಗರಂತೂ ಮಮ್ಮಿ ಹಸು ಆಗೈತಿ ನಮ್ಗೆ, ಕಲ್ಲಂಗಡಿ ಹಣ್ಣು ಕಟ್ ಮಾಡಿ ಕೊಡೋಣ ಅನ್ನೋದಕ್ಕೆ ಕಲ್ಲಂಗಡಿ ಹಣ್ಣು ಕಟ್ ಮಾಡಕತ್ತೀನಿ ನೋಡ್ರಿ. ಈಗ ಇನ್ನೂ ಊಟ ಮಾಡಿಲ್ಲ ನಾವು. ಹಣ್ಣು ತಿಂದಾದ್ಮೇಲೆ ಊಟ ಮಾಡ್ಬೇಕಂತೇಳಿ, ಊಟ ಮಾಡ್ತಿಂಗ ಮುಂಚೆ ನಾವು ಹಣ್ಣು ತಿಂದ್ರೆ ಹೆಲ್ತಿಗೆ ಭಾಳ ಚಲೋ ಅಂತಾರೆ ಹಿಂದಿನ ಜನ ಎಲ್ಲ. ಮತ್ತು ಈಗಾದ್ರೂ ಹಂಗೆ ರೀ, ನಾವು ಎಷ್ಟು ಊಟಕ್ಕಿಂತ ಮುಂಚೆ ನಾವು ಫ್ರೂಟ್ಸ್ ಆಗಲಿ ನೀರು ಕುಡಿತೀವಿ ಅಂದ್ರೆ ಅಷ್ಟು ನಮ್ದು ಹೆಲ್ತಿಗೆ ಚಲೋ ರೀ ಫ್ರೆಂಡ್ಸ. ಅದಕ್ಕೆ ಈಗ ನಾನು ಕಟ್ ಮಾಡಿ ಕೊಡಾಕತ್ತೀನಿ ನೋಡಿರಿ. ಶ್ರೇಯಾನ ಸನಿಕ ಈಗ ಕಟ್ ಮಾಡೋದು ವೇಟಿಂಗ್ ಮಾಡಕತ್ತಾರೆ ಫ್ರೆಂಡ್ಸ್. ಇಲ್ಲಿ ನಾನು ಕಟ್ ಮಾಡಿ ಈಗ ನೋಡ್ಬೋದು ರೀ ಯಾವ ಥರ ಐತಿ ಕಲ್ಲಂಗಡಿ. ನಮ್ಮ ಮಸ್ತ್ ಐತ್ರಿ ರೆಡ್ ಕಲರಾಗಿ. ನೋಡ್ರಿ ನಾ ತಿನ್ನೋಂಗೆ ಅನ್ಸತೈತಿ. ಎಷ್ಟು ನೀರು ಕುಡಿದ್ರೂ, ಎಷ್ಟು ಕೋಲ್ಡ್ ಕುಡಿದ್ರೂ, ಏನು ಎಷ್ಟು ಫ್ರೂಟ್ ತಿಂದ್ರೂ ದಾಹ ಅಂತೂ ತೀರ್ವತ್ ನೋಡ್ರಿ. ಅಷ್ಟು ಕೆಟ್ಟ ಬಿಸಿಲೈತಿ. ಇನ್ನಂತೂ ನಾವು ಎಷ್ಟೆಷ್ಟು ನೀರು ಕುಡಿತೇವಲ್ಲ, ಹೆಚ್ಚು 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 ಎಷ್ಟು ನಾವು ತಂಪು ಪಾನೀಯ ಆಗಲಿ, ತಂಪಾಗಲಿ ತಿನ್ನೋದಾಗಲಿ, ಹೆಚ್ಚು ನೀರು ಕುಡಿಯೋದಾಗಲಿ ನಮ್ಮ ಹೆಲ್ತಿಗೆ ಭಾಳ ಚಲೋ ನೋಡಿ ಫ್ರೆಂಡ್ಸ. ಯಾರೆಲ್ಲ ನಾನು ವಿಡಿಯೋ ನೋಡಕತ್ತೀರಿ, ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇದ್ರ ಮೇಲೆ ನಾವು ಮಸ್ತಾಗಿ ಉಪ್ಪು ಹಾಕಿ ತಿಂದ್ರೆ ನೋಡ್ರಿ, ವಾವ್, ಇದ್ರದ್ದು ರುಚಿ ಇನ್ನಷ್ಟೇ ಹೆಚ್ಚತೈತ್ರಿ ಫ್ರೆಂಡ್ಸ. ಹೆಚ್ಚೆಚ್ಚ ನೀರು ಕುಡೀರಿ, ಹೆಚ್ಚೆಚ್ಚ ಈ ಥರ ಎಲ್ಲ ಫ್ರೂಟ್ಸ್ ಎಲ್ಲ ತಿಂದ್ರಿ ಮತ್ತು ಹೆಲ್ದಿಯಾಗಿರಿ ಫ್ರೆಂಡ್ಸ. ವಿಡಿಯೋ ನೋಡಿದ್ದಕ್ಕಾಗಿ thank you, thank you for watching.